ಇದು ಸಕ್ಕರೆ ಗಿಡ, ಇದೊಂದು ವಿಶೇಷ ಗಿಡ, ತುಂಬಾ ಜನ ನೋಡಿರ್ಲಿಕ್ಕಿಲ್ಲ.
ಹಾ.
ನನಗೂ ಇದು ವಿಶೇಷ, ಯಾಕೆಂದ್ರೆ ಸಕ್ಕರೆ ಬದಲಿಗೆ ಈ ಗಿಡದ ಸೊಪ್ಪನ್ನು ಯೂಸ್ ಮಾಡ್ಬೋದು.
ಹ್ಮ್. ಓಕೆ.
ಇದಕ್ಕೆ ಒಂದು ಸೊಪ್ಪಿಗೆ ನಲ್ವತ್ತು ರೂಪಾಯಿ ಬೆಲೆ ಬಾಳ್ತದೆ. ಇಷ್ಟು ದೊಡ್ಡ ಸಸ್ಯಕ್ಕೆ ಈಗಿನ ಮಾರ್ಕೆಟ್ ರೇಟ್ ಒಂದ್ ಸಾವಿರ ಇದೆ ಸರ್. ಪ್ರಪಂಚದಲ್ಲೇ ಅತ್ಯಧಿಕ ಬೆಲೆ ಬಾಳುವಂತ ಮಾವಿನ ಹಣ್ಣಿನ ಗಿಡ ಮಿಯಾಜಾಕಿ. ಇದಕ್ಕೆ ಇವತ್ತಿನ ಮಾರ್ಕೆಟ್ ಅಲ್ಲಿ ಎರಡು ಲಕ್ಷಕ್ಕಿಂತ ಮೇಲ್ಗಡೆ ಇದೆ.
ಹ್ಮ್.
ಇದೇ ಮಿಯಾಜಾಕಿ, ಜಾದು ಮಾಡುವ ಗಿಡ ಇದು. ಈ ಒಂದು ಹಣ್ಣನ್ನು ತಿಂದ್ರೆ ತಾವು ಯಾವುದೇ ರೀತಿಯ ವಸ್ತುವನ್ನು ಸೇವಿಸಿದ್ರೆ ಅದು ಸಿಹಿ ಆಗಿ ನಮ್ಮ ನಾಲಿಗೆ ರುಚಿಯನ್ನು ಬದಲು ಮಾಡ್ತದೆ.
ಹ್ಮ್.
ಈ ಏನ್ ತಿಂದ್ರು ನೀವು ಸಿಹಿಯಾಗಿ ಬದಲಾಗಿಕೊಳ್ತದೆ.
ಅಂದ್ರೆ ಖಾರ ಖಾರ ಮೀನ್ ಸಾರು ತಿಂದ್ರೆ? ಹ್ಮ್.
ಯಾಕಂದ್ರೆ ಇದನ್ನು ತಿಂದ ನಂತರ ಎರಡು ಗಂಟೆ ಯಾವುದೇ ಊಟ ಮಾಡುವಾಗಿಲ್ಲ, ಅದು ಸಿಹಿ ಆಗ್ತದೆ. ನಮ್ಮ ದೇಶದ ಆರೆಂಜ್ ಅನ್ನು ನಾವು ಸಿಪ್ಪೆ ಸುಲಿದು ತಿನ್ಬೇಕು.
ಹ್ಮ್.
ಇದು ಸಿಪ್ಪೆ ಸುಲಿಲಿಕ್ಕಿಲ್ಲ, ಡೈರೆಕ್ಟ್ ಆಗಿ ತಿನ್ನುವಂಥದ್ದು.
ಹಾ.
ತೈವಾನ್ ದೇಶದ ಲಿಂಬೆ ಇದು, ಜಪಾನ್ ದೇಶದ ರಾಷ್ಟ್ರೀಯ ಹಣ್ಣು. ತುಂಬಾ ಜನ ಇವತ್ತು ರುದ್ರಾಕ್ಷಿ ಮಾಲೆಯನ್ನು ಕೊರಳಲ್ಲಿ ಧರಿಸ್ತಿರ್ತಾರೆ.
ಹೌದು.
ಆದ್ರೆ ರುದ್ರಾಕ್ಷಿ ಯಾವ ರೀತಿ ಆಗ್ತದೆ, ಅದರ ಹೂ ಯಾವ ರೀತಿ ಇರ್ತದೆ, ಗಿಡ ಯಾವ ರೀತಿ ಇರ್ತದೆ ಅಂತ ನೋಡಿರ್ಲಿಕ್ಕಿಲ್ಲ. ನೋಡಿ ಇಲ್ಲಿ ನೋಡಿ, ಕಣ್ ತುಂಬಿಕೊಳ್ಳಿ.
ಹಲೋ, ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಈಗ ನಾನು ನಿಂತಿರೋದು ಒಬ್ರ ಮನೆ ಟ್ಯಾರೆಸ್ ಮೇಲೆ. ಯಾರಾದ್ರೂ ಹೇಳೋರ ಇದು ಟ್ಯಾರೆಸ್ ತರ ಇದೆಯಾ? ಈ ಸ್ಟೋರಿನಲ್ಲಿ ಫೀಚರ್ ಆಗ್ತಾ ಇರುವಂತಹ ಉಡುಪಿ ಜಿಲ್ಲೆಯ ಶಂಕರಪುರದ ಕೃಷಿಕರಾದಂತಹ ಜೋಸೆಫ್ ಲೋಬೊ ಅವರು ಎಂಥ ವಿಶೇಷವಾದಂತಹ ಕೆಲಸ ಮಾಡಿದಾರೆ ಗೊತ್ತಾ? ಈ ಟ್ಯಾರೆಸ್ ಮೇಲೆ ಮಲ್ಲಿಗೆ ಕೃಷಿ ಮತ್ತೆ ತರಕಾರಿಗಳನ್ನ ಬೆಳೆದಿರೋದ್ರ ಬಗ್ಗೆ ನೀವು ನೋಡಿರಬಹುದು, ಕೇಳಿರ್ಲೂಬಹುದು. ಆದ್ರೆ ಇವರು ತಮ್ಮ ಮನೆಯ ಟ್ಯಾರೆಸ್ನ ಮೇಲೆ ಇನ್ನೂರಕ್ಕೂ ಹೆಚ್ಚು ಆ, ಹಣ್ಣಿನ ಗಿಡಗಳನ್ನ ಬೆಳೆದಿದ್ದಾರೆ. ಅದರಲ್ಲಿ ಫಾರಿನ್ ಮತ್ತು ಗಲ್ಫ್ ರಾಷ್ಟ್ರಗಳ ಹಣ್ಣನ್ನ ಕೂಡ ಬೆಳೆದು ದೊಡ್ಡ ಮಟ್ಟದ ಯಶಸ್ಸನ್ನ ಕೂಡ ಕಂಡಿದ್ದಾರೆ. ಬಹಳ ವರ್ಷಗಳ ಹಿಂದೆ ಅವರು ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ರಂತೆ. ನಂತರ ಅವರಿಗೆ ಆ, ಕೃಷಿ ಬಗ್ಗೆ ಆಸಕ್ತಿ ಹುಟ್ಟಿ ಈಗ ಫುಲ್ ಟೈಮ್ ಕೃಷಿಕರಾಗಿ ದೊಡ್ಡ ಮಟ್ಟದ ಬದುಕನ್ನ ಕಟ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ಇವರ ಮನೆ ಟ್ಯಾರೆಸ್ ಒಂಥರ ಮಿನಿ ಅರಣ್ಯ ತರ ಆಗ್ಬಿಟ್ಟಿದೆ. ಫ್ಯಾಂಟಾಸ್ಟಿಕ್. ಬನ್ನಿ ಒಂದ್ ರೌಂಡ್ ಹೋಗುವ, ಅಲ್ಲಿನ ಸ್ಪೆಷಾಲಿಟಿಗಳನ್ನ ಈ ಸ್ಟೋರಿನಲ್ಲಿ ನೋಡುವ. ಸೊ ಜೋಸೆಫ್ ಸರ್ ಅವರ ಟ್ಯಾರೆಸ್ಸಿಗೆ ನಾವು ಹತ್ತುತ್ತಾ ಇದ್ದೇವೆ. ಸರ್ ಬನ್ನಿ, ಹೊರಡುವ.
ನಮಸ್ತೆ ಸರ್, ಬನ್ನಿ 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 ಸರ್, ಬನ್ನಿ.
ಏನೇನೆಲ್ಲ ಸ್ಪೆಷಾಲಿಟೀಸ್ ಎಲ್ಲ ಹೇಳ್ತಾ ಹೋಗಿ.
ಇಲ್ಲಿದೆ ನೋಡಿ, ತೈವಾನ್ ದೇಶದ ಲಿಂಬೆ ಇದು.
ಹಾ
ತೈವಾನ್ ಮಾಲ್ಟಾ ಅಂತ ಹೇಳ್ತಾರೆ ಇದಕ್ಕೆ.
ಹಾ ಹಾ
ಬಾರಿ ಸಿಹಿ, ಹುಳಿ ಹಾಗೂ ತುಂಬಾ ಸ್ಮೆಲ್ ಹೊಂದಿರುವಂತಹ ಹಣ್ಣು ಇದು.
ಓಕೆ, ಹೌದಾ?
ಹೌದು ಹೌದು ಹೌದು.
ವಾವ್.
ನೋಡಿ, ಇದೊಂದು ವಿಶೇಷ ಸಸ್ಯ, ಜಪಾನ್ ದೇಶದ ರಾಷ್ಟ್ರೀಯ ಹಣ್ಣು.
ಹಾ. ಓಹೋ ಓಹೋ, ಜಪಾನ್ ದೇಶದ ರಾಷ್ಟ್ರೀಯ ಹಣ್ಣು.
ಹೌದು ಹೌದು, ಆ ಪಾಸಿಮೋನ್ ಪಾಸಿಮೋನ್.
ಹೆಸರೇನು?
ಇದೊಂದು ವಿಶೇಷ ಸಸ್ಯ, ಮಿರಾಕಲ್ ಫ್ರೂಟ್. ಆ ಹೆಸರಲ್ಲೇ ಹೇಳುವಂತೆ ಜಾದು ಮಾಡುವ ಗಿಡ ಇದು. ಈ ಒಂದು ಹಣ್ಣನ್ನು ತಿಂದ್ರೆ ತಾವು ಯಾವುದೇ ರೀತಿಯ ವಸ್ತುವನ್ನು ಸೇವಿಸಿದ್ರೆ ಅದು ಸಿಹಿ ಆಗಿ ನಮ್ಮ ನಾಲಿಗೆ ರುಚಿಯನ್ನು ಬದಲು ಮಾಡ್ತದೆ.
ಹ್ಮ್.
ಈ ಏನ್ ತಿಂದ್ರು ನೀವು ಸಿಹಿಯಾಗಿ ಬದಲಾಗಿಕೊಳ್ತದೆ.
ಅಂದ್ರೆ ಖಾರ ಖಾರ ಮೀನ್ ಸಾರು ತಿಂದ್ರೆ? ಹ್ಮ್.
ಯಾಕಂದ್ರೆ ಇದನ್ನು ತಿಂದ ನಂತರ ಎರಡು ಗಂಟೆ ಯಾವುದೇ ಊಟ ಮಾಡುವಾಗಿಲ್ಲ, ಅದು ಸಿಹಿ ಆಗ್ತದೆ.
ಹ್ಮ್.
ಆ ಹುಳಿ ವಸ್ತುಗಳನ್ನು ತಿಂದ್ರೆ ತುಂಬಾ ಸಿಹಿಯಾಗಿ ಅದು ಪರಿವರ್ತಿತಗೊಳ್ತದೆ.
ಹ್ಮ್ ಹ್ಮ್.
ಮಿರಾಕಲ್ ಫ್ರೂಟ್ ಅಂತ.
ಹಾ.
ಮೂರು ಸೆಂಟ್ಸ್ ನಲ್ಲಿ, ಕೇವಲ ಮೂರು ಸೆಂಟ್ಸ್ ನಲ್ಲಿ ಇರುವಂತಹ ವಿಶೇಷ ತಾರಸಿ ತೋಟ.
ಓಕೆ
ಇದರಲ್ಲಿ ಹಲವು ರೀತಿಯ ಹೂವಿನ ಗಿಡಗಳು, ಮುಖ್ಯವಾಗಿ ಮಲ್ಲಿಗೆ, ಆನಂತರ ಹಲವು ರೀತಿಯ ಹೂವಿನ ಗಿಡಗಳು, ಹಣ್ಣಿನ ಗಿಡಗಳು, ಮನೆಗೆ ಬೇಕಾದಂತಹ ಎಲ್ಲಾ ತರಕಾರಿ ಗಿಡಗಳು ಎಲ್ಲವನ್ನು ಇಲ್ಲಿ ಒಂದು ವಿಶೇಷ ಅರಣ್ಯ ಲೋಕವಾಗಿ ಸೃಷ್ಟಿ ಮಾಡಿದ್ದೇನೆ, ಬನ್ನಿ ನೋಡೋಣ.
ಓಕೆ ಓಕೆ
ತುಂಬಾ ಜನ ಇವತ್ತು ರುದ್ರಾಕ್ಷಿ ಮಾಲೆಯನ್ನು ಕೊರಳಲ್ಲಿ ಧರಿಸುತ್ತಾರೆ.
ಹೌದು.
ಆದ್ರೆ ರುದ್ರಾಕ್ಷಿ ಯಾವ ರೀತಿ ಆಗ್ತದೆ, ಅದರ ಹೂವು ಯಾವ ರೀತಿ ಇರ್ತದೆ, ಗಿಡ ಯಾವ ರೀತಿ ಇರ್ತದೆ ಅಂತ ತೋ- ನೋಡಿರ್ಲಿಕ್ಕಿಲ್ಲ. ನೋಡಿ ಇಲ್ಲಿ ನೋಡಿ, ಕಣ್ ತುಂಬಿಕೊಳ್ಳಿ. ನೋಡಿ, ಇದು ಹೂವು, ಆನಂತರ ಇಲ್ಲಿ ಗೊಂಚಲು ಗೊಂಚಲಾಗಿ ಬಿಡುವಂತ ರುದ್ರಾಕ್ಷಿ.
ಸೂಪರ್ ಅಲ್ಲ ಸರ್?
ಎಸ್, ಅದು ಚೈನಾ ಆರೆಂಜ್ ಅಥವಾ ಕುಮ್ಕಟ್ ಅಂತೇವೆ.
ಹಾ
ತುಂಬಾ ಜನ ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿಯಲ್ಲಿ ಇದಕ್ಕೆ ಕರೀತಾರೆ.
ಹಾ ಹಾ
ಆದ್ರೆ ವಿಶೇಷವಾಗಿ ನಮ್ಮ ದೇಶದ ಆರೆಂಜ್ ಅನ್ನು ನಾವು ಸಿಪ್ಪೆ ಸುಲಿದು ತಿನ್ಬೇಕು.
ಹ್ಮ್
ಇದು ಸಿಪ್ಪೆ ಸುಲಿಲಿಕ್ಕೆಲ್ಲ ಡೈರೆಕ್ಟ್ ಆಗಿ ತಿನ್ನುವಂಥದ್ದು.
ಓಕೆ.
ಇದನ್ನು ಗಾರ್ಡನ್ ಅಲ್ಲೂ ಕೂಡ ತಾವು ಬೆಳೆಸಬಹುದು. ಅತಿ ಸುಂದರವಾದಂತಹ ಸಸ್ಯ ಇದು ಸ್ವೀಟ್ ಅಂಬಡೆ ಅಂತ.
ಹಾ.
ವಿಶೇಷ ಇದು ಗಲ್ಫಿನ ಸಸ್ಯ, ಭಾರತದಲ್ಲೂ ಇದನ್ನು ಬೆಳೆಸ್ತಾರೆ.
ಹಾ ಹ್ಮ್
ನಮ್ಮ ಊರಿನ ಅಮಟೆಯಲ್ಲಿ ಒಳಗಡೆ ದೊಡ್ಡ ಗಾತ್ರದ ಬೀಜ ಇರ್ತದೆ. ಅದೇ ರೀತಿ ಹಣ್ಣಾದ ನಂತರ ಅದು ಸಿಹಿಯಾಗಿರುವುದಿಲ್ಲ, ಹುಳಿಯಾಗಿರ್ತದೆ.
ಹ್ಮ್ ಹ್ಮ್ ಹ್ಮ್
ಇದು ಹಣ್ಣಾದ ನಂತರ ನಮ್ಮ ಸಿಹಿ ಹಣ್ಣುಗಳಂತೆ ಸಿಹಿಯಾಗಿ ಸೇವಿಸಬಹುದು ಇದನ್ನು.
ಹ್ಮ್ ಹ್ಮ್ ಹ್ಮ್
ಹೌದು ಹೌದು. ಇದು ಒಲಿವ್ ಸಸ್ಯ, ಒಲಿವ್ ಹಣ್ಣು ಬಿಡ್ತದೆ ಇದರಲ್ಲಿ, ಹಣ್ಣನ್ನು ತಿನ್ನಬಹುದು. ಆನಂತರ ಇದನ್ನು ವಿಶೇಷವಾಗಿ ಗಲ್ಫ್ ರಾಷ್ಟ್ರಗಳಲ್ಲಿ, ಕೆಲವೊಂದು ಕ್ರೈಸ್ತ ರಾಷ್ಟ್ರಗಳಲ್ಲಿ ಇದನ್ನು ಪವಿತ್ರ ಗಿಡ ಅಂತಾನೂ ಕರೀತಾರೆ. ಯಾಕೆಂದ್ರೆ ಯೇಸು ಕ್ರಿಸ್ತರ ಕೊನೆ ಮೆರವಣಿಗೆಯನ್ನು ಇದರ ಗರಿಗಳ ಮುಖಾಂತರ ತೆಗೆದಿದ್ದಾರೆ, ಪಾಮ್ ಸಂಡೆ.
ಹ್ಮ್
ಇದು ಚೈನಾ ದೇಶದ ಪೇರಳೆ, ಬ ಗೊಂಚಲು ಪೇರಳೆ ಅಂತಾನೂ ಇದನ್ನು ಕರೀತಾರೆ.
ಹ್ಮ್
ಯಾಕೆಂದ್ರೆ ಚೈನಾ ದೇಶದ ಪ್ರತಿ ವಸ್ತುಗಳು ಸಣ್ಣ ಸಣ್ಣವು, ಅದೇ ತರ ಹಣ್ಣುಗಳು ಕೂಡ ಸಣ್ಣವು. ಚೈನಾ ಪೇರಳೆ. ಇದು ಸ್ಟ್ರಾಬೆರಿ ಗಿಡ.
ಹ್ಮ್.
ಆನಂತರ ಇಲ್ಲಿರುವಂತದ್ದು ಆ, ಇದು ಐಸ್ ಕ್ರೀಮ್ ಬಿನ್ ಬೀನ್ಸ್.
ಹ್ಮ್
ಆನಂತರ ಇದು ಪಾಟ್ ಡ್ರ್ಯಾಗನ್, ಡ್ರ್ಯಾಗನ್ ಅಲ್ಲಿ ಪಾಟ್ ಡ್ರ್ಯಾಗನ್ ವಿಶೇಷ ಸಸ್ಯ ಅದು.
ಹ್ಮ್ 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 ಹ್ಮ್
ಇದು ಕಿವಿ ಫ್ರೂಟ್, ಲಾವಂಚ ಗಿಡ, ಬಜೆಪಿನಾರಿ ಗಿಡ, ಮೆ- ಮಕ್ಕಳ ಮದ್ದಿಗೆ ಆಗುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿರುವುದು ದ್ರಾಕ್ಷಿ ಬಳ್ಳಿ, ಇದು ದ್ರಾಕ್ಷಿ ಬಳ್ಳಿ, ಕಾಬೂಲ್ ದ್ರಾಕ್ಷಿ ಹೇಳ್ತಾರೆ. ಇದು ಸಕ್ಕರೆ ಗಿಡ, ಇದೊಂದು ವಿಶೇಷ ಗಿಡ, ತುಂಬಾ ಜನ ನೋಡಿರ್ಲಿಕ್ಕಿಲ್ಲ.
ಆ, ಹ್ಮ್
ನನಗೂ ಇದು ವಿಶೇಷ, ಯಾಕೆಂದ್ರೆ ಇದರ ಒಂದು ಸೊಪ್ಪಿನಿಂದ ತಾವು ಚಹಾ ತಯಾರು ಮಾಡಬಹುದು, ಕಾಫಿ ತಯಾರು ಮಾಡಬಹುದು, ಲಿಂಬೆ ಶರ್ಬತ್ ಮಾಡಬಹುದು.
ಹ್ಮ್ ಆ,
ಯಾಕೆಂದ್ರೆ ಸಕ್ಕರೆ ಬದಲಿಗೆ ಈ ಗಿಡದ ಸೊಪ್ಪನ್ನು ಯೂಸ್ ಮಾಡಬಹುದು.
ಹ್ಮ್
ಅತಿ ಸುಂದರ ಹಾಗೂ ಅತಿ ಸಿಹಿಯಾದಂತ ಒಂದು ಸಸ್ಯ ಇದು.
ಓಕೆ.
ಹಾಕಿದ್ರೆ ಯಾವುದೇ ಸಕ್ಕರೆಯನ್ನು ಆಡ್ ಮಾಡ್ಬೇಕಂತ. ಪ್ಲಸ್ ಇದು ಶುಗರ್ ಕಾಯಿಲೆ ಇರುವವರಿಗೆ ರಾಮಬಾಣದಂತ ಒಂದು ಸಸ್ಯ ಸ್ಟೀವಿಯಾ.
ಹ್ಮ್ ಯಾವ ರಾಷ್ಟ್ರದ ಸರ್ ಇದು?
ಇದು ಗಲ್ಫ್ ರಾಷ್ಟ್ರಗಳು, ಅಮೆರಿಕನ್ ಸ್ಟೀವಿಯಾ ಅಂತಾರೆ. ನನಗೂ ಅಷ್ಟು ನಾನು ಇದರ ಬಗ್ಗೆ ರಿಸರ್ಚ್ ಮಾಡಿಲ್ಲ, ಆದ್ರೆ ನಾನು ಇದನ್ನು ಸಕ್ಕರೆ ಗಿಡ ಅಂತಾನೆ ಕರೆಯುವುದು.
ಅಲ್ಲೆಲ್ಲ ಎಷ್ಟು ರೇಟ್ ಅಂತ ಇದಕ್ಕೆ?
ಇದಕ್ಕೆ ಒಂದು ಸೊಪ್ಪಿಗೆ ನಲ್ವತ್ತು ರೂಪಾಯಿ ಬೆಲೆ ಬಾಳ್ತದೆ. ಇಷ್ಟು ದೊಡ್ಡ ಸಸ್ಯಕ್ಕೆ ಈಗಿನ ಮಾರ್ಕೆಟ್ ರೇಟ್ ಒಂದ್ ಸಾವಿರ ಇದೆ ಸರ್.
ಓಕೆ.
ಹೌದು
ಅಲ್ಲ, ಈಗ ಒಂದೊಂದು ಆ, ಇದು ಎಂತ ಸೊಪ್ಪು ಲೆಕ್ಕ ಹಾಕಿದ್ರು ಏನಿಲ್ಲ ಒಂದ್ ಎರಡ್ ಸಾವಿರ ರೂಪಾಯಿ ಅದಕ್ಕೆ.
ಹೌದು ಸರ್, ಇಲ್ಲಿ ತುಂಬಾ ಜನ ವಿಸಿಟಿಗೆ ಬರ್ತಾರೆ. ನಾನು ಸೊಪ್ಪು ತೆಗೆದುಕೊಡುವಾಗ ಖುಷಿ ಆಗ್ತದೆ ಅವ್ರು ತಿಂದ ನಂತರ.
ಆ,
ತಿಂದ ನಂತರ ಇದೆ ಒಂದ್ ಸೊಪ್ಪಿಗೆ ನಲ್ವತ್ತು ರೂಪಾಯಿ ಇದೆ ಅಂದ್ರೆ ಒಬ್ಬ ಕೈ ಕೊಡ್ಲಿಕ್ಕೆ ಉಂಟಾ ಕೇಳ್ತಾರೆ ಸರ್. ಹೌದು, ಅದೊಂದು ವಿಶೇಷತೆ. ಇದು ಕಾಳಪತ್ತಿ ಸಪೋಟ ಅಂತ. ಚಿಕ್ಕುವಿನಲ್ಲಿ ತುಂಬಾ ವೆರೈಟಿಗಳಿವೆ, ಆದ್ರೆ ಇರುವ ಪೈಕಿ ಒಳ್ಳೆಯ ವೆರೈಟಿ ಅಂದ್ರೆ ಕಾಳಪತ್ತಿ. ಯಾಕೆಂದ್ರೆ ಇದು ತುಂಬಾ ಸಾಫ್ಟ್ ಹಾಗೂ ಅಧಿಕ ಸಿಹಿಯಾದಂತ ಒಂದು ಹಣ್ಣು ಕಾಳಪತ್ತಿ.
ಹ್ಮ್ ಹ್ಮ್
ಇಲ್ಲೊಂದು ತುಂಬಾ ವಿಶೇಷ ಹ- ಹಣ್ಣಿನ ಗಿಡ ಮಿಯಾಜಾಕಿ. ಪ್ರಪಂಚದಲ್ಲೇ ಅತಿ ಹೆಚ್ಚಿಗೆ ಬೆಲೆ ಬಾಳುವ ಒಂದು ಮಾವಿನ ಹಣ್ಣು ಅಂದ್ರೆ ಅದು ಮಿಯಾಜಾಕಿ.
ಹ್ಮ್
ಇದು ಜಪಾನ್ ದೇಶದ ಹಣ್ಣು ಇದು ಕೂಡ.
ಹ್ಮ್
ಆ ಇದಕ್ಕೆ ವಿಶೇಷ ಇಷ್ಟೊಂದು ಬೆಲೆ ಯಾಕೆಂದ್ರೆ ತುಂಬಾ ಮೆಡಿಸಿನಲ್ ವ್ಯಾಲ್ಯೂ ಈ ಹಣ್ಣಿನಲ್ಲಿದೆ.
ಹ್ಮ್
ಅದಕ್ಕೋಸ್ಕರ ಇದಕ್ಕೆ ಇವತ್ತಿನ ಮಾರ್ಕೆಟ್ ರೇಟ್ ಎರಡು ಲಕ್ಷಕ್ಕಿಂತ ಅಧಿಕ ಇದೆ, ಎರಡು ಲಕ್ಷಕ್ಕಿಂತ ಮೇಲ್ಗಡೆ ಇದೆ. ಇದೊಂದು ವಿಶೇಷ ಮೆಡಿಸಿನಲ್ ವ್ಯಾಲ್ಯೂ ಗಿಡ, ಮಕೋಟ ದೇವ, ಗಾಡ್ಸ್ ಕ್ರೌನ್ ಅಂತ ಹೇಳ್- ಹೇಳ್ತಾರೆ. ಇದರ ಹಣ್ಣು ವಿಶೇಷವಾಗಿ ಕ್ಯಾನ್ಸರ್ ನಂತ ಮೆಡಿಸಿನ್ಗೆ ಇನ್ಸುಲಿನ್ ಆಗಿ ಇದರ ಹಣ್ಣಿನ ಸಿಪ್ಪೆಯನ್ನು ಯೂಸ್ ಮಾಡ್ತಾರೆ, ಒಳಗಿನ ತಿರುಳಲ್ಲ. ಯಾವುದೇ ಕಾರಣಕ್ಕೂ ವೈದ್ಯರ ಸಲಹೆ ಇಲ್ಲದೆ ಈ ಹಣ್ಣನ್ನು ಉಪಯೋಗಿಸಬಾರ್ದು. ಯಾಕೆಂದ್ರೆ ಇದರ ಸಿಪ್ಪೆಯಲ್ಲಿ ಎಷ್ಟು ಒಳ್ಳೆಯ ಬೆನಿಫಿಟ್ ಇದೆ ಅಷ್ಟು ಇದರ ಬೀಜದಲ್ಲಿ ಡೇಂಜರ್ ಕೂಡ ಇದೆ. ಅದಕ್ಕೋಸ್ಕರ ವೈದ್ಯರ ಸಲಹೆ ಮೇರೆಗೆ ಇದನ್ನು ಸೇವಿಸುವುದು ಉತ್ತಮ. ಇದೊಂದು ಬ್ರೆಜಿಲಿಯನ್ ಫ್ರೂಟ್, ಇದು ನನ್ನಲ್ಲಿದೆ ವಿಶೇಷ ಹಣ್ಣು. ನಮ್ಮ ಊರಿನ ಕೊಕ್ಕಂ ಟೇಸ್ಟ್ ಅನ್ನು ಹೊಂದಿದ್ದಾರೆ. ಸ್ವಲ್ಪ ಹುಳಿ ಸ್ವಲ್ಪ ಸಿಹಿ ರುಚಿಯನ್ನು ಹೊಂದಿದೆ. ತುಂಬಾ ಟೇಸ್ಟಿ ಜ್ಯೂಸಿ ಆದಂತಹ ಹಣ್ಣು. ನೋಡಿ ಒಳಗಡೆ ಈ ತರ ಇದೆ ನೋಡಿ, ಎಷ್ಟು ಜ್ಯೂಸ್ ಅನ್ನು ಇದು ಹೊಂದಿರ್ತದೆ. ಸಿಂಗಲ್ ಬೀಜವನ್ನು ಹೊಂದಿದೆ. ಬೀಜದಿಂದ ಇದರ ಸಸ್ಯೋತ್ಪಾದನೆಯನ್ನು ಮಾಡಬಹುದು.
ಸರ್, ಏನಂದ್ರೆ ಈಗ ಕಾಡಿಗೆ ಹೋಗ್ಬೇಕಾಗಿಲ್ಲ, ನಿಮ್ ಮನೆ ಟ್ಯಾರೆಸ್ ಮೇಲೆ ಬಂದ್ರೆ ಸಾಕು ಅಲ್ವಾ?
ಹ್ಮ್. ಹಾ, ಹೌದು, ಖಂಡಿತ ಸರ್, ಖಂಡಿತ ಸರ್.
ಸಖತ್ ಇಲ್ಲಿ ಎಂತ ಬೇಸಿಗೆ ಕಾಲ ಇದ್ರು ಇಲ್ಲಿ ಮಾತ್ರ ತುಂಬಾ ಕೂಲ್ ಆಗಿರುತ್ತಲ್ವಾ?
ಹಾ, ಖಂಡಿತ ಸರ್, ಖಂಡಿತ. ಇಲ್ಲಿ ಮೇಲ್ಗಡೆ ಮಾತ್ರ ಅಲ್ಲ, ಮನೆಯೊಳಗಡೆ ಎ ಸಿ ಬೇಕಂತ ಇಲ್ಲ.
ಹಾ
ಯಾಕಂದ್ರೆ ಡೈರೆಕ್ಟ್ ಆಗಿ ಸನ್ಲೈಟ್ ಸ್ಲ್ಯಾಪಿಗೆ ಬೀಳುದಿಲ್ಲ.
ಹಾ ಓಕೆ, ಎಷ್ಟು ಗಿಡಗಳನ್ನ ಈಗ ಇಲ್ಲಿ ಬೆಳೆಸಿದಿರಿ ಟೋಟಲ್?
ಅದೇ ಬೆನಿಫಿಟ್ ನಮ್ಗೆ ಇವುಗಳಿಂದ. ಇಲ್ಲಿ ಕನಿಷ್ಠ ಪಕ್ಷ ಒಂದು ಇನ್ನೂರಕ್ಕಿಂತಲೂ ಮೇಲೆ ಗಿಡಗಳಿವೆ ಟೋಟಲಿ, ಹಣ್ಣಿನ ಗಿಡಗಳು.
ಓಕೆ, ಇದರಿಂದ ನಿಮ್ ಟ್ಯಾರೆಸಿಗೆ ಏನ್ ಸಮಸ್ಯೆ ಆಗಲ್ವಾ?
ಏನು ಸಮಸ್ಯೆ ಬರುದಿಲ್ಲ ಸರ್, ಖಂಡಿತ. ಯಾಕೆಂದ್ರೆ ತಾರಸಿ ನಿಮ್ಗೆ ಕ್ರ್ಯಾಕ್ ಇಲ್ಲ ಅಂದ್ರೆ, ಮೊದಲೇ ಕ್ರ್ಯಾಕ್ ಇಲ್ಲ ಅಂದ್ರೆ ಇವುಗಳನ್ನು ಬೆಳೆಸಿದ್ರಿಂದ ಅತ್ಯಧಿಕವಾಗಿ ಕ್ಯೂರಿಂಗ್ ಕೂಡ ಆಗ್ತದೆ, ಯಾವುದೇ ಸಮಸ್ಯೆ ಕೂಡ ಬರುದಿಲ್ಲ ತಮಗೆ.
ಹಾ ಹ್ಮ್
ಹೌದು.
ಓಕೆ, ಇಲ್ಲಿ ಹಾಗಾದ್ರೆ ಟೋಟಲ್ ಫ್ರೂಟ್ಸ್ ಎಷ್ಟು ಬೆಳೆಸ್ತಿದ್ದೀರಿ ಸರ್?
ಟೋಟಲ್ ಫ್ರೂಟ್ಸ್ ಇನ್ನೂರ ಇನ್ನೂರವರೆಗೆ ಸಸ್ಯಗಳಿವೆ ಫ್ರೂಟ್ಸ್ ಅದ್ದೇ ಟೋಟಲಿ.
ಹ್ಮ್ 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 ಸರ್, ಕೃಷಿಯನ್ನ ನಂಬಿದ್ರೆ ಎಷ್ಟು ಖುಷಿ ಸಿಗುತ್ತಲ್ವಾ?
ಹಾ, ಖಂಡಿತ ಸರ್. ಖುಷಿಗಿಂತಲೂ ಹೇಳುದಾದ್ರೆ ಇದರಲ್ಲಿ ಖುಷಿಯೂ ಇದೆ, ಸಮಾಧಾನನೂ ಇದೆ.
ಹ್ಮ್
ಆ ಬೇರೆ ಬೇರೆ ಕಂಪನಿಯಲ್ಲಿ ದುಡಿಯುವುದು, ಅಲ್ಲಿ ಒಬ್ಬರ ಕೈಗೆಳಗೆ ತುಡಿ ದುಡಿಬೇಕು, ಅಷ್ಟು ದುಡಿದು ಸಮಾಧಾನ ಇರುವುದಿಲ್ಲ.
ಹ್ಮ್ ನಿಜ.
ಕೃಷಿಯಲ್ಲಿ ತುಂಬಾ ಸಮಾಧಾನ, ಯಾಕಂದ್ರೆ ಇದೊಂದು ಸೈಲೆಂಟ್ ಉದ್ಯೋಗ. ಇದು ಸೈಲೆಂಟ್ ಉದ್ಯೋಗ ಆದ್ರೂ ಸಮಾಧಾನಕರ ಉದ್ಯೋಗ ಸರ್.
ಹ್ಮ್.